ಈ ವಿಷಯ ಏನಪ್ಪಾ ಅಂದ್ರೆ ಇವತ್ತು ನೋಡ್ಬೋದ್ರಿ, ಅಗದಿ ಫುಲ್ ಅನ್ನೋದು ಫುಲ್ ತಿಂಡಿಲೆ ತಿಂಡಿಲೆ ಮಳಿ ಬರಾತ್ರಿ. ಎಲ್ಲಾ ಈ ಸೈಡ್ ಎಲ್ಲ ನೋಡ್ಬೋದ್ರಿ. ಇವತ್ತ ತಿಂಡಿ ಕನ ಐತ್ರಿ. ಹಂಗೆ ಇಲ್ಲೆಲ್ಲ ತಿಂಡಿ ಡ್ರೈವರ್ಗಳ ಇವ್ರ ಕೊಟ್ಟಲಿಗೆ ದಾದಾ ಕೊಟ್ಟಲಿಗೆ ದಾದಾ ಸುದೀಪನ ಅದಾರಿ, ಇವ್ರ ಮಾಳು ಅದಾರಿ, ಆದಿನಾಥ್ ಅದಾರಿ, ಇವ್ರ ಮಿನಿ ಬ್ಲಾಗರ್ ಹತ್ತನೇ ಅದಾರಿ, ಮುತ್ತು ಡಿ ಬಾಸ್ ನೋಡ್ರಿ ಇವ್ರ ಅದಾರ ನೋಡ್ರಿ. ಮುತ್ತು ಡಿ ಬಾಸ್ ಅಂದ್ರ ರೀ ಅಂತ ಇವ್ರ ಹತ್ನಿ ಡ್ರ್ಯಾಗನ್ ಅನ್ನ ಅದಾರಿ. ಈಗೆಲ್ಲ ಬಂದಾರಿ. ಅಲ್ಲಿ ಕೂತಾರ ನೋಡ್ರಿ, ಅಲ್ಲಿ ಅಲ್ಲಿ ಪರ್ಸನ್ ಅದಾರಿ. ಈಗ ಫುಲ್ ನಾವು ಫುಲ್ ತಿಂಡಿ ತಿಂಡಿ ಕನ ಐತ್ರಿ. ಪರ್ಸನ್ ಅಂತ ತೋರ್ಸಂತಾವ್ರಿ ಓಡು ಆದ್ರೆ. ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರಾಕ್ಟರ್ ಒಳಗೆ. ಈ ವಿಷಯ ಏನಪ್ಪಾ ಅಂದ್ರೆ ನೋಡ್ರಿ, ಈಗಂತರ ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ ಹೇಳ್ಬೇಕಂದ್ರ ರೀ ಭಾಳ ಅಂದ್ರೆ ಭಾಳ ತಿಂಡಿ ಕನಗಳದಾವ್ರಿ. ಅದ್ರೊಳಗೆ ರೀ ತಿಂಡಿ ಮಳಿ ಒಂದ್ ಐತ್ರಿ ಪಾ. ಒಟ್ಟ ಮಳಿ ಬಿಡವಲ್ರಿ ಪಾ. ಇಂಥ ಮಳ್ಯಾಗ ಸಕಟ್ರಿ ಎಲ್ಲ ನಮ್ಮ ತಿಂಡಿ ಡ್ರೈವರ್ಗಳ, ನಮ್ಮ ಉತ್ತರ ಕರ್ನಾಟಕದ ಎಲ್ಲ ತಿಂಡಿ ಟ್ರ್ಯಾಕ್ಟರ್ಗಳ ಕನ ಆಡ್ಲತ್ತಾವ್ರಿ ಪಾ. ಅದಕ್ಕ ಅನ್ನೋದ್ರಿ ಪಾ ತಿಂಡಿ ಕನ ಅಂದ್ರೆ ಇದಕ್ಕ ಅನ್ನೋದ್ರಿ ಪಾ. ತಿಂಡಿ ಅಂದ್ರನ ಇದಕ್ಕ ಅನ್ನೋದ್ರಿ ಪಾ. ಏನ್ ಅನಾಹುತ್ಲೆ ಕನ ಅದಾವ್ರಿ ಪಾ. ಒಟ್ಟ ದಿನ ಅದಾವ್ರಿಪ್ಪ, ದಿನ ಹೆಚ್ಚಪ್ಪ ಕನಗಳು ಅದಾವ್ರಿಪ್ಪ. ಇಷ್ಟು ಫುಲ್ ತಿಂಡಿ ಕನಗಳು ಬ್ಯಾಸಿಗೆ ಟೈಮ್ದಾಗ ಅಗದಿ ನಿವಾಂತದ ಟೈಮ್ದಾಗ ಇಲ್ಲಿ ಖರೆ, ಆದ್ರೆ ಈಗ ಮಳಿ ಟೈಮ್ದಾಗ ಯಾನ ತಿಂಡಿ ಕನಗಳು ಅದಾವ್ರೀಪ. ಯಾನ ಮಳಿ ರೀಪ, ಒಟ್ಟ ಬಿಡವಾಲ್ದ್ರಿ ಹರ್ಯಾಗ. ಒಟ್ಟ ರೀ ಇಪ್ಪತ್ನಾಲ್ಕು ತಾಸು ಮಳಿನ ಬಿಡವಾಲ್ದ ಐತ್ರಿಪ್ಪ. ಇಟ್ಟು ತಿಂಡಿ ಮಳಿ ಐತಿ ಅಂದ್ರೆ ಅದೇನ್ ಹೇಳಂಗಿಲ್ರಿಪ್ಪ. ನಿಮ್ಗೆಲ್ಲ ಆಲ್ಮೋಸ್ಟ್ ಗೊತ್ತೈತ್ರಿ. ನಮ್ಮ ಊರಾಗ ಅಂದ್ರ ಫುಲ್ ಅಂದ್ರ ಫುಲ್ ಮಳಿನ ಐತ್ರಿಪ್ಪ. ಒಟ್ಟ ಎಲ್ಲಿ ನೋಡಿದ್ರ ಅಲ್ಲೆಲ್ಲ ಮಳಿನ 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 ಮಳೆರಾಯನ ಒಟ್ಟ ಮಳೆರಾಯನ ಆರ್ಭಟ ನೋಡ್ರಿ. ಒಟ್ಟ ಮಳೆರಾಯನ ಆರ್ಭಟ ಐತ್ರಿ ನಮ್ಮ ಉತ್ತರ ಕರ್ನಾಟಕದಾಗ. ಟ್ರ್ಯಾಕ್ಟರ್ ಜಗಸ್ಬಾರ ರೇಸಿನ ಎಲ್ಲರಿಗೂ ಸಾರಿ ಕೇಳ್ತಾನ್ರಿ, ನನಗೂ ಹೋಗ್ಲಾಕ ಆಗವಲ್ದಾಗಿದ್ರಿ. ಭಾಳ ಅಂದ್ರೆ ಭಾಳ ತಿಂಡಿ ಟ್ರ್ಯಾಕ್ಟರ್ ಜಗಸ್ಬಾರ್ದು ರೇಸಿನ ಕನುಗಳ್ದಾವ್ರಿ. ಮಾಹಿತಿ ನಿಮಗೂ ಎಲ್ಲ ಕೊಡ್ಬೇಕಂತ ನನಗೂ ಆಸೆ ಐತ್ರಿ. ಆದ್ರೆ ಏನು ಮಾಡೋದ್ರಿ, ನನ್ನ ಸಂಗಟ ಯಾರಿಲ್ರಿ ಪಾ, ನಾ ಒಬ್ಬ ಅದೇನ್ರಿ. ಅಂದ್ರೆ ಈಗ ಇರೋ ಕನುಗಳೆಲ್ಲ ಪ್ರತಿಯೊಂದು ಕನುಗಳು ನೂರ ನೂರೈವತ್ತು ಕಿಲೋಮೀಟರ್ ಅದಾವ್ರಿ. ಅಟ್ ದೂರ ತನಕ ನಾ ಒಬ್ಬ ಹೊಲಕ್ಕೆ ಹೆಂಗೆ ಸಾಧ್ಯ ಐತ್ರಿ? ಆಗಂಗಿಲ್ರಿ. ಆ ಕಾರಣಕ್ಕೆ ನನ್ನ ಸಂಕಟ ಯಾರು ಇರಲ್ದ ಕಾರಣಕ್ಕೆ ರೀ, ಆ ಕಾರಣಕ್ಕೆ ಕಷ್ಟ ಹೋಗ್ಲತ್ತಿಲ್ರಿ ನಾ. ಮಸ್ತ್ ಮಳಿ ಹತ್ಲಿ ಬಿಡ್ಲಿ ಏನು ಬಿ ಇರ್ಲಿ ಖರೆ, ಎಲ್ಲ ಜಾಕೆಟ ಎಲ್ಲ ತಂದಿನ ಖರೆ ರೀ. ಇದ ಕಾರಣ ಐತ್ರಿ, ಮತ್ತೇನಿಲ್ರಿ. ಎಲ್ಲರೂ ಭಾಳ ಮಂದಿ ಮೆಸೇಜ ಕಮೆಂಟ ಇನ್ಸ್ಟಾಗ್ರಾಮ್ದಾಗ ಮಾಡಿದ್ರ ನಾ ಕನಕೋರಿ ಎಲ್ಲ ಮಾಹಿತಿ ಕೊಡ್ರಿ. ಏನು ಮಾಡೋದ್ರಿ ಇಪ್ಪ, ಎಲ್ಲ ನಮ್ಮ ಉತ್ತರ ಕನ್ನಡದ ಈಗೀಗ ಎಲ್ಲ ಹೊಸ ಹೊಸ ಟ್ರ್ಯಾಕ್ಟರ್ ಪ್ರತಿಯೊಂದು ಕನ್ನದಾಗ ಪ್ರತಿಯೊಂದು ಹೊಸ ಟ್ರ್ಯಾಕ್ಟರ್ ಪ್ರೈಸ್ ಎಲ್ಲ ತಗೋ ಅವ್ರು ಎಲ್ಲ ಮಾತಾಡ್ಸಿ ಫುಲ್ ತಿಂಡಿಲೇ ವಿಡಿಯೋ ಮಾಡ್ಬೇಕಲ್ಲ. ಅದನ್ನ ಖರೆ ಏನು ಮಾಡೋದ್ರಿ, ಈ ರೀತಿ ನಂದು ಪ್ರಾಬ್ಲಮ್ ಐತ್ರಿ ಪಾ. ಒಬ್ಬ ಅಷ್ಟು ದೂರ ಹೆಂಗೆ ಹೊಲಕ್ಕೆ ಸಾಧ್ಯ ಐತ್ರಿ? ಅದಕ್ಕೆ ಇದು ಪ್ರಾಬ್ಲಮ್ ಆಗೈತ್ರಿ, ಮತ್ತೇನಿಲ್ಲ ರೀ. ನೋಡ್ರಿ ಈಗ ಹೇಳ್ಬೇಕಂದ್ರೆ ನಾ ಆಲ್ಮೋಸ್ಟ್ ಜಾಸ್ತಿ ಹೇಳ್ಬೇಕಂದ್ರೆ ರೀ ನಮ್ಮ ಊರು ಸನಿ ಯಾರೂ ಇಲ್ರಿ. ಆ ಕಾರಣಕ್ಕೆ ರೀ ಹೋಗ್ಲಕ್ಕ ಆಗವಲ್ತಾಗಿದ್ರಿ ನನಗೆ ರೀ. ನೋಡ್ರಿ ಮತ್ತು ಮುಂದೆ ಕೊಟ್ಟಲ್ಗಿ ಸುದೀಪನ ಅಷ್ಟು ಸನೆ ಆತಾರಿ. ಅದಕ್ಕೆ ಅವ್ರ ಸಂಗಟ ಬಂದಿರ್ತೇನೆ ರೀ ನಾ. ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ರೀ ಅವ್ರು ಯಾವ ಕನಕ್ಕೆ ಬಂದಿರ್ತಾರೆ ಆ ಕನಕ್ಕೆ ಅಷ್ಟು ಬಂದಿರ್ತೇನೆ ರೀ. ನೋಡ್ರಿ ಇನ್ನೊಂದು ಒಂದು ಹದಿನೈದು ದಿನ ವೇಟ್ ಮಾಡಿರಿ. ನಾನು ಒಂದು ಸ್ವಲ್ಪ ಬೇರೆ ಸಿಸ್ಟಮ್ ಎಲ್ಲ ತೆಗ್ದ ಎಲ್ಲ ಪ್ರತಿ ಕನಕ ಬರುವಂಥದ್ದು ನಾಲ್ಕು ತೆಗಿಬೇಕಲ್ಲ ರೀ. ಯಾಕಂದ್ರೆ ಮಾಹಿತಿ ಇನ್ಫಾರ್ಮೇಷನ್ ಕರೆಕ್ಟಾಗಿ ಸಿಗಬೇಕಾದ್ರೆ ರೀ ನಾ ಹೇಳ್ತೀನಿ ರೀ, ಖರೆ ಏನು ಮಾಡೋದು ರೀ, ಈ ರೀತಿ ಪ್ರಾಬ್ಲಮ್ ಇದ್ರೆ ನೋಡಿರಿ. ಮತ್ತು ಮುಂದೆ ಯಾವ ಕನಕ ಬರುದಾತ್ರಿ ಬರ್ತೀವತ್ರಿ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ ರೀ, ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಇಷ್ಟ ರೀ, ಮತ್ತೇನಿಲ್ಲ ರೀ. ಮತ್ತೆ ಮುಂದಿನ ವರ್ಷ ಸಿಗ್ತೀನಿ ರೀ. ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ. ನನಗೂ ಹಳೆ ಭಾಳ ಅಲಾದ್ರಿ, ಯಾವ ನೋಡ್ರಿ ಟೈಮ್ ರೀ ಇಲ್ರಿ. ನಮ್ಮ ನಮ್ಮಲ್ಲಿ ಅಂದ್ರೆ ಒಟ್ಟ ಫುಲ್ ಒಟ್ಟ ಮಳಿ ಬಿಡವಲ್ತಾಗಿದ್ರೆ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಮತ್ತು ಮುಂದಿನ. ಸೊ ಹಂಗೆ ನೋಡ್ರಿ, ಎಲ್ಲರೂ ನನ್ನ ವಿಡಿಯೋ ಯಾರ್ಯಾರು ನೋಡತ್ತೀರಿ, ಯಾವ್ದಿಂದ ನೋಡತ್ತೀರಿ ಅಂತೇಳಿ ಕಮೆಂಟ್ ಮಾಡ್ರಿ ಅಂತ. ಹಂಗೆ ಕನ್ನಡ ಡ್ರೈವರ್ಗಳ, ಕನ್ನಡ ಟ್ರ್ಯಾಕ್ಟರ್ ಮಾಲಕರ ಯಾರ್ಯಾರು ನನ್ನ ವಿಡಿಯೋ ನೋಡ್ತೀರಿ, ನಿಮ್ಗೆ ಇಷ್ಟ ಆತಾವು ಇಲ್ಲೋ ಅಂತೇಳಿ ಒಂದೊಂದು ಕಮೆಂಟ್ ಮಾಡೋದು ಬರ್ರಿ. ಈಗ ಮಾತ್ರಿ ಈಗ ಭಾಳ ಅಂದ್ರೆ ಭಾಳ ಹೊಸ ಟ್ರ್ಯಾಕ್ಟರ್ಗಳ ಕನಕ ಎಂಟ್ರಿ ಕೊಟ್ಟವು. ಯಾವ ಟ್ರ್ಯಾಕ್ಟರ್ ಹೊಸದಾಗಿ ಬಂದ ಕನಕ ಎಂಟ್ರಿ ಕೊಟ್ಟಾವ ಅಂತೇಳಿ ಕಮೆಂಟ್ ಮಾಡ್ರಿ. ನೋಡ್ರಿ ಎಷ್ಟು ಟ್ರ್ಯಾಕ್ಟರ್ಗಳು ಹೊಸದಾಗಿ ಬಂದವು. ಮತ್ತು ರೀ ನೀವು ಹಂಗೆ ಯಾವ ಟ್ರ್ಯಾಕ್ಟರ್ ಅಭಿಮಾನಿ ಅದೀರಿ ಅಂತೇಳಿ ಕಮೆಂಟ್ ಮಾಡ್ರಿ. ಇಷ್ಟ ರೀ, ಮತ್ತೇನಿಲ್ಲ ರೀ. ನೋಡ್ರಿ, ಮತ್ತು ನೆಕ್ಸ್ಟ್ ಆದಷ್ಟು ಮುಂದಿನ ಕನಕ ಹೋಲಕ ಟ್ರೈ ಮಾಡ್ತಾನೆ ರೀ. ಇಷ್ಟ ಹೇಳಕ್ಕೆ ಇಷ್ಟಪಡ್ತಾನೆ ರೀ. ಈಗ ನೋಡ್ರಿ, ನಾವು ಉತ್ತರ ಕರ್ನಾಟಕದ ಭಾಳ ಅಂದ್ರೆ ಭಾಳ ದೊಡ್ಡ ದೊಡ್ಡ ತಿಂಡಿ ಕನಗಳು ಬರ್ಲಾತಾವ್ರಿ. ಯಾವ ಕನಗಳು ಬರ್ಲಾತಾವ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ನೋಡ್ರಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಅಗದಿ ಎಲ್ಲರೂ ತಿಂಡಿಲೇ ಒಂದೊಂದು ಕಮೆಂಟ್ ಮಾಡಿ, ಲೈಕ್ ಶೇರ್ ಫಾಲೋ ಮಾಡ್ರಿ. ಮಾತು ಮುಂದಿನ ಸಿಗ್ತೇನೆ ರೀ. ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ.